ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಮತ್ತೆ ಪೇಂಟ್ ಕಲ್ಸಾಕತ್ರಿಪ್ಪ ಅವರು. ಎಲ್ಲಿಗೆ ಹಚ್ಚಾಕ್ರಿ ಇದು? ಬೆಳಗ್ಗೆ ಬೆಳಗ್ಗೆನಾ? ಜಲ್ದಿ ಎದ್ಬಿಟ್ರಿ ಇವತ್ತು. ಎಲ್ಲಿ ಹಚ್ಬೇಕ್ರಿ? ಹಿತ್ಲ ಹಚ್ಬೇಕನ? ನಳ ಬರ್ತೈತಿ ಅಲ್ರಿ. ಹೌದು, ಹಿತ್ಲ ಹಚ್ಬೇಕು. ಆಮೇಲೆ ಕಡೆ ಮೀನದ ರೂಮ್ ಹಚ್ಬೇಕು ಫಸ್ಟಿಗೆ. <laughs> ಮೀನದ ರೂಮ್ ಅನ್ನೋಕೆ ಹೋಗಿ ಅವ್ರು ಹಿತ್ಲ ಅಂದ್ರಿ. ಹಿತ್ಲದ ನೆನಪೇ ಇಲ್ಲ ನನಗೆ. ಚಲೋ ನೆನಪು ಮಾಡಿದ್ ನೋಡ್ರಿ. ಇವತ್ತು ನಳ ಬರ್ತೈತಿ, ಹಿತ್ಲನೂ ಒಂದು ಹಚ್ಚಿಬಿಡ್ರಿಪ್ಪ. ಲಾಸ್ಟ್ ಅದೊಂದು ಉಳೈತಿ. ಇದು ಮೀನದ ರೂಮ್. ಅಮ್ಮ ಮೀನು ತರಕ್ಕೆ ಹೋಗ್ಯಾರಿ. ಮೀನು ಖಾಲಿ ಆಗ್ಯಾವಲ್ಲ, ಈಗ ಹಚ್ಚಿಟ್ಬಿಟ್ರೆ ಚಿಂತೆ ಬಿಡೈತ್ರಿ ಅದನ್ನೊಂದು. ಅದಕ್ಕೆ ಇವ್ರು ಬೆಳಿಗ್ಗೆ ಬೆಳಿಗ್ಗೆ ಜಲ್ದಿನೇ ಎದ್ಬಿಟ್ಟಾರಿ. ನೀವು ಹಚ್ಚಿರಿಪ್ಪ, ನಾನು ಕಸ ಹೊಡೆದು ಹೊಡೆದು ನೀರು ಇಡ್ಬೇಕು ತಗೋರಿ. ಒಂದೊಂದು ತಕೋರಿ ಮೊದಲು, ಮುಂದಿನವೆಲ್ಲ ತಕೋರಿ. ಫಸ್ಟಿಗೆ ಅವು ಬಾಕ್ಸ್ ಅದೆಲ್ಲ ತಕೊಂಡ್ರಿ. ಪೇಂಟೆಲ್ಲ ರೆಡಿ ಮಾಡ್ಕೊಂಡ್ರು. ಮಕ್ಕೊಂದಾರಿನ. ಅಮ್ಮ ಬಂದ್ರಿ ಮೀನು ತೊಗೊಂಡು. ರೀ ಬರ್ರಿ, ಅಮ್ಮ ಬಂದ್ರಿ. ಹಚ್ಚಕೈತ್ರಿ ನೀವು ಪೇಂಟ್ ಇದನ್ನ? ರೂಮ್ನ ಹಚ್ಚಿತ್ತು ಪೇಂಟ್.
ಅತ್ತೆ.
ರೂಮ್ನು ಪಾಕಾತ್ ನೋಡ್ರಿ.
ಹೊಳಿ ತೊಳೆದ್ರಲ್ಲ ಅದನ್ನ.
ಮತ್ತೆ ಹಿತ್ಲರಿ ಎಲ್ಲ ತೊಳೆದು ತಗೋರಿ. ಇವಾಗ ಮತ್ತೆ ನಮ್ಮದು ಡೈಲಿ ರೂಟೀನ್ ಸ್ಟಾರ್ಟ್ ಆಯ್ತ್ರಿಪ್ಪ. ಸ್ವಲ್ಪ ಹಾಲು ಬಿಸಿಟೀನಿ, ಈ ಕಡೆ ನೀರು ಬಿಸಿ ಮಾಡಿದೆ. ನಮ್ಮ ಬಾಬಾರಿಗೂ ಇವತ್ತು ಆರಾಮ ಅನ್ಸಾಕತ್ತಿಲ್ಲಂತ್ರಿ. ಹಾಗಾಗಿ ಒಂದಿಷ್ಟು ಬಿಸಿನೀರು ಕಾಯಿಸ್ಕೊಟ್ರಾಯ್ತು ಅಂತೇಳಿ ಬಿಸಿನೀರು ಕಾಯ್ಕಿಟ್ಟಿವಿ. ಇಡ್ಲಿ ತರಿಸೈತೆ ಅವ್ರಿಗೆ, ಇಡ್ಲಿ ತಿನ್ನಾಕತ್ತಾರ ಅವ್ರು. ಇಲ್ಲಿ ನಮ್ಮ ಬಾಬರು ಒಂದು ಸ್ವಲ್ಪ ಗಂಜಿ ಮಾಡಿಕೊಟ್ಟೇರಿಪ್ಪ. ಗಂಜಿ ಯಾರು ಕುಡಿಯೋಲ್ರಕ್ಕಂತ ಇಲ್ಲ ತಂದು ಬೆಳಗ್ಗೆ ಎದ್ದ ತಕ್ಷಣ ಬಿಸ್ಕಿಟ್ ಚಾ ತಿನ್ನಾರವರು, ತಿಂದಿಲ್ಲ. ಅಮ್ಮ ಕೊಡಾಕತ್ತಾರೆ. ನಾನು ಒಂದು ಸ್ವಲ್ಪ ಚಪಾತಿ ಮಾಡಿಬಿಡ್ತೀನಿ. ಚಪಾತಿ ಅದಾವು ಸ್ವಲ್ಪ, ಒಂದು 4 ಚಪಾತಿ ಆಗುವಷ್ಟಷ್ಟ ನಾದೇನು ಹಿಟ್ಟು. ಈಗ ಒಂದೆರಡು ಚಪಾತಿ ಮಾಡಿಬಿಡ್ತೀನಿ ರೀ. ಅರಿಪ್ಪ, ಬೆಕ್ಕು ಬಂತ ವಾಪಸ್?
ಹ್ಞೂ, ಬಂತು.
ಒಬ್ರು ಯಾರೋ ಕಮೆಂಟ್ ಹಾಕ್ಯಾರ, ಒಂದು ವಾರ ಹೋದ್ರೆ ವಾಪಸ್ ಹುಡುಕ್ಯಂತ ಬರತ್ತಾವ್ರಿ ಬೆಕ್ಕು ಅಂತ ಹೇಳಂದು.
ಹ್ಞೂ ಹ್ಞೂ,
ಹಾಂ, ಇವತ್ತು ಇನ್ನೂ ಹಾಕ್ಯಾರ ನೋಡಿ, ನೋಡಿದೆ ನಾನು.
ಹಬ್ಬ ತಗೊಂಬಂದ್ರಲ್ಲ ಎಲ್ಲಿಂದ?
ಇಲ್ಲೇ ಇದು ರಿಕ್ಷಾ ಕಡೆ ಬರಾಕೈತಂತದು ತೊಗೊಂಬಂದಾರ.
ಹೌದಾ?
ಎಲ್ಲಿ ಹೋತ್ ನೋಡಿ ಮತ್ತೆ ಅದು ಹೊರಗೆ ಅಡ್ಡಾಡ್ದಾನ ಬಿಡವ ಅದು.
ಮ್ಯಾಗ ಹೋಗೈತಿ.
ಮ್ಯಾಗ ಹೋಗೈತೆನ? ಇವು ನಿನ್ನೆ ನಮ್ಮ ಅಪ್ಪ ತಗೊಂಡು ಚಪಾತಿ ಭಾಳ ಅದಾವ್ರಿಪ್ಪ. ಹಿಂಗಾಗಿ ಆಕೆ ಅವನ್ನ ಬಿಸಿ ಮಾಡಕತ್ತಾಳ್ರಿ. ನಾಷ್ಟ ಮಾಡಿದ್ರ ಅಂತಂದು. ಇದು ತತ್ತಿ ಆಮ್ಲೆಟು, ಆಮೇಲೆ ಕಡೆ ಜಿಗರಿ ಪಲ್ಯ. ನಾನು ಅಲ್ಲಿ ಬಿಸಿ ಚಪಾತಿ ಮಾಡೀನಿ ಒಂದು 4. ಅಮ್ಮಾಗ ಚಾ ಚಪಾತಿ ಅಂದ್ರೆ ಅವ್ರು ಉಂಡ್ರೆ. ಈಗ ನಮ್ಮ ಅವ್ವಾಗ ಆಮೇಲೆ ಕಡೆ ನಮ್ಮ arshiyaಗೂ ನಾಷ್ಟ ಕೊಡೋಣ್ರಿ. ಇವಾಗ ಬಾಂಡೆ ಇದು ಬಾಂಡೆ ಅರಿಪ ತೊಳೆದ್ರಿ, ನಾನು ಬಟ್ಟೆ ತೊಳಿತೀನಿ ರೀ. ಅಮ್ಮರು ಆಸ್ಪತ್ರೆಗೆ ಹೋಗ್ಯಾರಿ, ಬಾಬಾರಿಗೆ ಕರ್ಕೊಂಡು ನಮ್ಮ ಮನೆಯವರು ಅಮ್ಮ ಕೂಡ ಹೋಗ್ಯಾರಿ. ನಮ್ಮ ಬಾಬರ್ಲೆ ಮಕ್ಕೊಂತಿದ್ರು. ಏನು ಮದ ಅಡಿಕೆನ ಅವ್ರು ನಾನಿ ಕಡೆ ಅಡಿಕೆ ತೊಗೊಂಡಾಳ್ರಿ. ಆಕಿ ಕಾಂಚ ಅಡಿಕೆ ಕೂಡ ಐತೆ ನೋಡ್ರಿ. ನಾನು ಬಟ್ಟೆ ಎಲ್ಲ ತೊಳೆದು ಹಾಕಿ ಬಂದೆ ರೀ. ಅಮ್ಮಾರು ಹೋಗಿ ಬಂದ್ರೆ ಆಸ್ಪತ್ರೆ, ಬಾಬಾರ್ ಕರ್ಕೊಂಡ್ರಿ. ಇಂಜೆಕ್ಷನ್ ಮಾಡಿದ್ರಮ್ಮ?
ಹ್ಞೂ, ಎರಡು ಇಂಜೆಕ್ಷನ್ ಮಾಡಿದ್ರು, ಗುಳಿಗೆ ಕೊಟ್ರೆ.
ಹಾಂ ರೀ. ಈಗ ಬಂದು ಊಟ ಮಾಡಾಕತ್ರಿ ಅಮ್ಮ.
ಚಲೋ.
ಒಂದು ಚಪಾತಿ ತಿಂದು ಹೋಗಿದ್ರು, 2 ಗಂಟೆ ಆತು ಟೈಮ್.
ಎಲ್ಲ ಪುಡಿ ಕುಟ್ಟಿಟ್ಕೊಂಡು ಅದನ್ನ ಅಳವಿ ಮಾಡಿದ್ವಪ್ಪ ಅಂದ್ರೆ ಒಟ್ಟು ಅಳವಿ ಅದಕ್ಕೆ ಹಾಕ್ಬೇಕು. ತುಪ್ಪ ತಿನ್ನಾಗಲ್ಲ ಅಂದ್ರೆ ತುಪ್ಪ ಡಬ್ರಿಗೆ ಹಾಕಿ ಕಾಸಿ ಒಸ್ ನೀರು ಹಾಕಿ ಅದ್ರ ಮೇಲೆ ನೀ ಬೆಲ್ಲನಾರ ಹಾಕಿ, ಸಕ್ಕರೆ ಹಾಕಿ ಹಾಕಿ ಅದು ಹೊದಾಡಿದ ಮೇಲೆ ಅಳವಿ ಹಾಕಿ ತುಪ್ಪದಾಗ ಒಟ್ಟು ಅಳವಿ ಕುದಿಸ್ಬೇಕು ಅದನ್ನ. ತುಪ್ಪ ಹಾಕಿ ಅಳವಿ ಕುದಿಸಿ ಅಳವಿಯಾಗ ನೀರು ಹಾಕಿ ಬಿಡ್ಬೇಕು. ಅದು ಕುದ್ದಿದ ಮೇಲೆ ತುಪ್ಪದಾಗ ಕುದ್ದಿದ ಮೇಲೆ ಅದು ಒಂದು ಕಣ್ ಬೆಲ್ಲ ಒಕ್ಕಟ್ಟು ಬಿಡ್ಬೇಕು. ಒಕ್ಕಟ್ಟು ಕುದಿಸ್ಬೇಕು. ತೀರ ಅಳುಕಾತಪ್ಪ ಅಂದ್ರೆ ಸಣ್ಣ ಕರೆ ರವೆ ಐತಲ್ಲ, ಅದನ್ನ ಕರೆ ರವೆ ಕಲಿಸಿ ಬಿಟ್ಟು ಬಿಡ್ಬೇಕು.
ಈಗೇನಂತ ಹುಗ್ಗಿ ಅಂತ ಅದು ಉಣ್ಣಂಗಿಲ್ಲ ಅಂತ ಯಾವಕ್ಕೆ.
ಒಂದು ಲೋಟ ಉಣ್ಲಿಲ್ಲ ಅಂದ್ರೆ ಬಾಯಾಗ ಗೊಟ್ಟ ಹಾಕಂತಗ.
ಗೊಟ್ಟ ಹಾಕ್ತೇನ.
ಈಗ ಮಾಡ್ಸಕ್ಕಂತಾಳಲ್ಲ.
ಬಂದ್ ಆಕಿ ಹುಗ್ಗಿ ಮಾಡಕ್ ಬಂದಾಳ್ರಿ. ಮೂವರು ಬಡ್ಸ್ಕೊಂತ ಹುಗ್ಗಿ ಮಾಡಂದ ಅಂದ್ರಿ. ನಾವು ಉಣ್ಣಂಗಿಲ್ಲ ಬಿಡು, ಉಣ್ಣಂಗಿಲ್ಲ ಬಿಡು ಅಂದ್ರೆ ತನ ಎದ್ದು ಬಂದ್ಬಿಟ್ಟಾಳ್ರಿ ಮಾಡಾಕ್ರಿ. ಇವ ನಮ್ಮ ಭಾಳ ಡೇಂಜರ್ ಅದಾಳ್ರಿಪ್ಪ. ನನ್ನ ಮಕ್ಳು ಹೇಳಕತ್ತಾವ, ನೀನು ಬೇಕು ಬೇ ಅಮ್ಮ, ನಿಮ್ಮವ್ ಎದಕ್ಕೆ ಬ್ಯಾ.
ಹೌದಾ?
ಅರ್ಶಿ ಹೇಳಕತ್ತಾಳ, ನೀನು ಬೇಕು, ನಿಮ್ಮವ್ ಎದಕ್ಕೆ. ನನ್ನ ನಗಿ ಬಂದ್ಬಿಟ್ಟೈತಿ.
ಹೌದಾ? ದೊಡ್ಡ ಹುಡುಗ್ರಿಗೆ ಎದ್ಯಾರು ಊಟ ಬೇಕು ಅವ್ರಿಗೆ.
ಬೇಕಂತ ನೀ ಅಂತಾರ, ಉಣ್ಲಿಲ್ಲ ಅಂದ್ರೆ ನಾ ಏನ್ ಮಾಡ್ಲಿ arshiya?
ನೋಡಿ, ಮುಂಜಾನೆ ಇಟ ತಿಂದ ಏನ ಈ ಒಂದು ಅನ್ನ ತಿಂದಿ ನೋಡ, ಆಟ ಆಟ ಬಿಟ್ಟ ನೋಡ ಅದನ್ನ.
ಕೊಬ್ಬರಿ ಖಾರ ಅಷ್ಟ ಉಂಡಾಕಿ ಬೆಳಿಗ್ಗೆ.
ಒಟ್ಟು ತಿಂದ ಆಟ ಬಿಟ್ಟ, ಹಗಲೆಲ್ಲ ಏನಿಲ್ಲ. ಇವ್ರು ಹೆಂಗ ಚಲೋ ಆಗ್ಬೇಕು?
ಹೆಂಗೆ ಚಲೋ ಆಗ್ಬೇಕಂತ ಹಿಂಗೆ ಚಲೋ ಆಗದವ್ರು.
ಗಟ್ಟಿ ಅದಾರ ನೀವು.
ಈಗ ಶೀರಾ ಮಾಡ್ತೀನಿ ರೀ. ಇಲ್ಲ ಅಂತಂದ್ರೆ ಮತ್ತೆ ನಮ್ಮ ಕೂಡ ಮತ್ತೆ ನಾ ಹೊಡ್ಸ್ಕೊಳಾಯ್ತು. ಮಾಡಂಗಿಲ್ಲ ಮಾಡಂಗಿಲ್ಲ ಅಂತ ಹೇಳಂದು ಸ್ವಲ್ಪ ರವೆ ಹುರಿದ ಇದನ್ನ ಹಾಕಿ ನೋಡ್ಬೇ ನೀ ತೊಗೊಂಬಂತಪ್ಪನ.
ಹಾಕದ್ನ.
ಇದನ್ನ ಹಾಕ್ಲೆ.
ಹಾಕ.
ಇದೊಂದು ಸ್ವಲ್ಪ ಇದನ್ನ ಮಾಡ್ಬೇಕು. ಇದನ್ನ ಕರಗಿಸಿ ಒಂದು ಡಬ್ಬಿಗೆ ಹಾಕಿ ಇಡ್ಬೇಕು ಇದನ್ನ. ಹೊತ್ತತ್ತಿಗೆ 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 ಕೊಡ ಅಂತಂತಾರ್ರಿ. ಈ ಹೊತ್ತತ್ ಹೊತ್ತತ್ತಿಗೆ.
ಅದ್ರ ರವೆ ಹುರ್ತೀನಿ ಈಗ.
ರವೆ ಹುರಿತೀನಿ ಈಗ ಇದ್ರ.
ಎಲ್ಲಕ್ಕೆ ಶುಂಠಿ ಕುಟ್ಟಿಟ್ಕೊಂಡು ಏನು?
ಎಲ್ಲಕ್ಕೆ ಸೊಂಟಿ ಅದಕ್ಕೆ?
ಹುಗ್ಗಿ ಹಾಕಕ್ಕ.
ಹಂಗೆ ಹಾಕಿ ಸುರಿದ ಏನಾಗಲ್ಲ ಬೇವ. ಕುಟ್ಟದಾಯ್ತು, ಕೊಡ್ತೀನಿ, ಕುಟ್ಟಿ ಹಾಕಿ.
ನಾಳೆ ಹುಡುಗ ಬಣತನ ಹೆಂಗೆ ಮಾಡ್ತೀಯನ ನೀನು?
ಇರ್ತೀಯಲ್ಲ ನೀನು.
ಅದಕ್ಕೆ ಅಂತ ಗಟ್ಟಿ ನಿಮ್ಮ ಮಠ.
ನಾಳೆ ಬಣತನ ಹೊಂಟ್ರಾಲೆ ನೀ ಇರ್ತೀಯಲ್ಲ, ಹೌದಿಲ್ಲ?
ಏನು?
ಏನ್ ಬೇಕೇ ನಾವು ಹೆಂಗೆ ಹೋಗ್ತು?
ಏನು ಬೇಕು ನಿಂಗೆ?
ಮತ್ತ?
ನೀನು ಕೊಡ್ಬೋದಪ್ಪ, ನೀ ಶಾಣೆ ಆಗಿಲ್ಲ, ನಾನು ಕೊಡೋದಿಲ್ಲ ರೊಕ್ಕ ನಿನಗೆ. ನೀ ಶಾಣೆ ಆಗಿದ್ರೆ ಮಾತ್ರ ನೋಡು.
क्या ये
ಸ್ವಲ್ಪ ಹಾಕ, ಸ್ವಲ್ಪ ಹಾಕ. ನೀ ಶಾಣೆ ಆಗಿದ್ರೆ ನೀ ಹೇಳಿದ್ರೆ ನಾನು ರೊಕ್ಕ ಕೊಡ್ತಿದ್ದೆ ನಾನು.
ರೊಕ್ಕದಲ್ಲಿ.
ನಿನಗೆ ಎದಕ್ ಬೇಕು ರೊಕ್ಕ ಈಗ ಅದ?
ಯಾಕೆ ಬೇಕು ಈಗ?
ಇದ್ರಲ್ಲಪ್ಪ.
नहीं नहीं दे
ಏನ?
पैसे.
ಪೈಸೆ ನೈ ಬಾ ಪಾಸ.
ಎದಕ್ಕೆ?
ಪರೀಕ್ಷೆ ಬಂದ ನೋಡಿ ಈಗ. ಹೋಮರ ಇದನ್ನ ಬರ್ಕೊಂತ ಕುತ್ಕೊಂಡ್ ಹೋಗ, ಓದ್ಕೊಂತ ಬರ್ಕೊಂತ.
हाँ, वोच करते थे नहीं आप छुड़ा दे
ಈಗ ತುಪ್ಪದಾಗ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಇದನ್ನ ಹುರ್ಕೊಂಡ್ಬಿಡ್ಬೇಕ್ರಿ ರವಾರಿ.
ನಂಗೆ ಅರ್ವಿ ಪ್ಯಾಂಟ್.
ಅರ್ವಿ ಪ್ಯಾಂಟ್ ಹೋಗಿ, ನಿನಗೆ ಬೇಕು ಅರ್ವಿ ಪ್ಯಾಂಟ್? ಈಗ ರಂಜಾನ್ ಬಂತ.
रमजान को भी उससे भी किट.
ಹಾ, ಅದ ರಂಜಾನ್ ಬಂತ ಅಥವಾ ಅಂತಿಂತಿ.
ए.
ಅರ್ವಿ ಪರ್ಬಿಲ್ಲಪ್ಪ ಈಗ ಯಾರು. ಇಲ್ಲಿ ನೋಡ್ರಿಪ್ಪ, ಇವಾಗ ನಮ್ದು ಸಿರಾ ರೆಡಿ ಆತ್ರಿಪ್ಪ. ನೋಡ್ರಿ, ಮಸ್ತ್ ಆತ್ರಿ ಸಿರಾ. ಈಗ ಹಾಕೊಡನ್ರಿ ಸಿರಾ. ಯಾರು ಉಣ್ತೀವಿ ಅಂತಾರೆ, ಎಲ್ಲರಿಗೂ ಮಾಡಿಬಿಟ್ಟೀನಿ ನಾನೀಗ ಸಿರಾ ಉಣ್ಲಿ ಅಂತ ಹೇಳಂದ್ರೆ. ಮಾಡಿದ್ರಿ ಸಿರಾ ರೀ. ಸಿರಾ ಅಂತ ಸೂಪರ್ ಆಗೈತ್ರಿ. ಉಣ್ಣಂದ್ರಿ ನಮ್ಮವ್ವ ಅಮ್ಮಗದು ಉಣ್ಲಿಲ್ಲ ರೀ ಅವರು. ಇದು ಬಾಬರ್ಗೆ, ಅವ್ರಿಗೆ ಆರಾಮಿಲ್ಲ ರೀ, ಅವ್ರು ಊಟ ಮಾಡ್ತೀನಿ ಅವ್ರಿಗೆ ಕೊಟ್ಟೆ ರೀ. ನಾನು ತೊಗೊಂಬಂದೆ ಸ್ವಲ್ಪ ಮ್ಯಾಲೆ ಬಂದೆ ರೀ ನಾನು. ಹೊತ್ತೊತ್ತಿಗೆ ಮಕ್ಕಳಿಗೆಲ್ಲ ಊಟ ಕೊಡಬೇಕು, ಏನು ಬೇಕಂತಾರೆ ಅದು ಮಾಡಿಕೊಡ್ಬೇಕು, ಹಂಗೆ ಹಿಂಗೆ ಅಂತ. ಯಾಕಂದ್ರೆ ನಮ್ಮವ್ವ ಇರೋದಂಗ್ರಿಪ್ಪ, ನಮಗೂ ಹಂಗಾರೆ. ನಮಗೂ ಎಷ್ಟು ಚಂದ ಬಣೆತನ ಮಾಡ್ಯಾಳ ನಮ್ಮವ್ವ ಅಂತ ಹೇಳಿದ್ರೆ ಅಷ್ಟು ಚಂದ ಮಾಡ್ಯಾಳ್ರಿ. ಸ್ವಲ್ಪ ನಾವು ಎದ್ದು ಹೊರಸ್ಬಿಟ್ಟು ಕೆಳಗೆ ಇಳ್ದದ್ದ ಗೊತ್ತಿದ್ದಿಲ್ಲ ರೀ ನಮ್ಗೆ. ಅಷ್ಟು ಚಂದ ನಮ್ಮ ಇದು ಮಾಡ್ಯಾಳ್ರಿ. ನಾಳೆ ಹೆಂಗೆ ಮಾಡ್ತೀವೋ ಏನೋ ಅಂತ ಅದಕ್ಕೆ ನೀ ಇರ್ತೀಯಲ್ವ ಅಂತೇಳಿ ನಾನು ಅದನ್ನ ಬಿಡ್ಕೊಂತೀನಿ. ಅಮ್ಮ ಗಟ್ಟಿಡಪ್ಪ ದೇವ್ರಿ ಅಂತೇಳಿ ಅಂದು, ನನ್ನ ಮೊಮ್ಮಕ್ಳದ್ದು ಮಾಡೋರಿಗೆ ಅಂತೇಳಿ ಅಂದ ಅಂತಾಳ್ರಿ. ಭಾಳ ಗಟ್ಟಿ ಅದಾಳ್ರಿ ನಮ್ಮವ್ವ. ಹಂಗೆ ಗಟ್ಟಿ ಇರ್ತಿಪ್ಪ ಯಪ್ಪ ದೇವ್ರು, ಹಂಗೆ ಗಟ್ಟಿ ಇಡಲಿ ಅಂತೇಳಿ ಬೇಡ್ಕೊಂತೀನಿ ರೀ ನಾನು. ಮತ್ತು ಇದು ಭಾಳ ರೀ, ಒಗಾತಿ ಭಾಳ ರೀ. ಒಟ್ಟು ಮಕ್ಕಳಿಗೆ ಆಗಾಗ ಒಟ್ಟು ಏನರ ಮಾಡ್ಕೊಡ್ತಿರ್ಬೇಕು ಹಂಗ್ರಿ. ತಾನು ಎದ್ದು ಬಂದ್ಬಿಟ್ಟಾರ ಸಿರಾ ಮಾಡಾಕ್ರಿ. ಅಕ್ಕ ಬೇಡ ಸರಿ ನಾನೆಲ್ಲ ಮಾಡ್ತೀನಿ ಅಂತೇಳಿ ಅಂದು ಮಾಡಿದ್ದೀರಿ. ಈಗ ನೋಡ್ರಿಪ್ಪ, ನೀರು ಬಿಟ್ಟಾರ್ರಿ. ಇದು ಎಲ್ಲ ಇಲ್ಲಿವೆಲ್ಲ ಡ್ರಮ್ ಅದೆಲ್ಲ ಸ್ವಚ್ಛ ಮಾಡಿದೆ ರೀ, ತೊಳೆದ್ರಿ ಎಲ್ಲ ಡ್ರಮ್ನಾಗ ನೀರೆಲ್ಲ ಚೆಲ್ಲಿಬಿಟ್ಟೆ ರೀ. ಚೆಲ್ಲಿ ಅದನ್ನು ತಿಕ್ಕ ಕೊಟ್ಟಿನ ಅರಿಪಾಗ ಆಕಿ ಬಾಂಡೆ ತಿಕ್ಕೊಂಬಂದು ಅದನ್ನೊಂದು ಡ್ರಮ್ ಒಂದು ತೊಗೊಂಬರ್ತಾಳ್ರಿ ನೀರು ತುಂಬೋದು. ಮತ್ತು ಈಗ ಅಡುಗೆ ನಿನ್ನೆ ನಮ್ಮ ಆಶಾ ಅಪ್ಪರ್ ಕೊಟ್ಕೊಂಬಂತ ಇವತ್ತು ಹಗಲೆಲ್ಲ ಅನ್ನ ಉಂಡ್ರಿ. ನಮ್ಮ ಅಮ್ಮರಿಗೆ ಮಾತ್ರ ಬಿಸಿ ಅನ್ನ ಮಾಡಿದ್ದೀರಿ. ಬಿಸಿ ಅನ್ನ ಮಾಡಿ ಕೊಟ್ಟಿದ್ದೀರಿ ಅವ್ರಿಗೆ. ಅವ್ರು ಊಟ ಮಾಡಿದ್ರು. ನಾವು ಅದನ್ನ ಒಗ್ಗರಣೆ ಅನ್ನ ಎಲ್ಲ ಊಟ ಮಾಡಿದ್ವಿ. ಈಗ ಮತ್ತೆ ಪರಿನ್ ಫೋನ್ ಹಚ್ಚಿದ್ರಿ ನಮ್ಮ ನಿಗಣಿರಿ, ಇದು ಅಡುಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಾನು ತೊಗೊಂಬರಾಕತ್ತೀನಿ ಅಂತೇಳಂದು. ಆಯ್ತು ಬಿಡುವ ಅಂತಂದು ಹೇಳಿ ಈಗ ಅಡುಗೆ ಮಾಡಲ್ರಿ. ನಮ್ದು ನೀರಿಂದ ಕೆಲಸ ಜಾಸ್ತಿ ಆಕೈತ್ರಿ ಇವತ್ತು. ಹಾಸಿಗೆ ಅವೆಲ್ಲ ಅದಾವ್ರಿ, ಹಾಸಿಗೆ ಎಲ್ಲ ತೊಳೆದು ಹಾಕ್ಬೇಕು ನಾವು ಈಗ. ಹಾಗಾಗಿ ಆಯ್ತು ಬಿಡವ, ಹಂಗಾದ್ರೆ ನಮ್ಮ ಕೆಲಸ ನಾವು ಮಾಡ್ಕೊತೀವಿ ಬಾ ಅಂತಂದು ಹೇಳಿ ಫೋನ್ಯಾಗ ಮಾತಾಡಿದೆ ನಾನು. ಈಗ ಕುಡಿಯೋಕೆ ನೀರೆಲ್ಲ ತುಂಬಿದ ಮೇಲೆ ಹಾಸಿಗೆ ಒಗೆದು ಹಾಕ್ತೀವಿ, ಅಲ್ಲಿ ಮಟ ಇಲ್ಲ. ಏ ಸುಲ್ತಾನ, ನಮ್ಮ ಸುಲ್ತಾನ ಬಂದನ್ರಿಪ್ಪ. ಅದೇನೋ ಇದು ಜೆಪ್ಟೋ ಇದು ಮಾಡ್ಯಾನಂತ್ರಿ, ಆರ್ಡರ್ ಮಾಡ್ಯಾನಂತ. ಏನು ಮಾಡಿ ಜ್ಯೂಸ್ ಮಾಡ್ಯಾನಂತ್ರಿ.
ಜ್ಯೂಸ್.
ಅವ್ನ ರೊಟ್ಟಿ 2.5 ಲೀಟ್ರಿಗೆ ಎಷ್ಟದ?
2.5 ಲೀಟ್ರ್. 16 ರೂಪಾಯಿ.
ನೋಡ್ರಿ, ಬರೀ 16 ರೂಪಾಯಿಗೆ 2.5 ಲೀಟ್ರ್ ಅಂತ. ಅದು ಹೆಂಗ?
ಅದ್ರಾಗ ಫ್ರೀ ಕ್ಯಾಶ್ ಅಂತ ಬಿಟ್ಟು.
ಫ್ರೀ ಕ್ಯಾಶ್ ಅಂತ ಹೇಳಿ ಬಿಟ್ಟಿರ್ತಾರ.
ಆರ್ಡರ್ ಮಾಡಿದ್ದಿಲ್ಲ ಮಮ್ಮಿ?
ಹಾ.
ಈ ಮ್ಯಾಗ ಮ್ಯಾಗ ಆರ್ಡರ್ ಮಾಡಕತ್ತಿಲ್ಲ, ಅದ್ರಾಗ ಫ್ರೀ ಕ್ಯಾಶ್ ಅಂತ ಕೊಡ್ತಾರ.
ಹೌದನ? ಎಲ್ಲ ನಿನಗ ಐತೆ ಹಂಗಾರ ಫಾಯ್ದೆ ಅದ್ರಾಗ.
ಎಲ್ಲ ನಮ್ದೇ.
ತನ್ನ ಫೋನ್ನಿಂದ ಮಾಡ್ಕಂತಾನ್ರಿ, ತನಗ ಐತೈತಿ. ಮೊನ್ನೆ ನೋಡಿದ 60 ರೂಪಾಯಿಗೆ ಮೂರು ಕೋನ್ ಐಸ್ರಿ. 40 ರೂಪಾಯಿಗೆ ಒಂದೇನು 50 ರೂಪಾಯಿಗೆ ಒಂದಿರ್ತಾರೆ ಅವು ಕೋನ್ ಐಸ್ ಅಷ್ಟು ದೊಡ್ಡ ದೊಡ್ಡ. ಬರೀ 60 ರೂಪಾಯಿದಾಗ ಬಂದ್ರಿ ಅವತ್ತು ಮೂರು ಮೂರು ಐಸ್. ಇವಾಗೇನೋ ಜ್ಯೂಸ್ ಆರ್ಡರ್ ಮಾಡ್ಯಾರ ನೋಡ್ರಿ.
ಕೋಕೋ ಕೋಲಾ.
ಕೋಕೋ ಕೋಲಾ ಅಂತ್ರಿ. 2 ಲೀಟ್ರ?
2.5.
2.5 ಲೀಟ್ರ್. ಚಲೋ ಆತ್ ಬಿಡಪ್ಪ. 2.5 ಲೀಟ್ರಿಂದಂತ್ರಿ ಆರ್ಡರ್ ಮಾಡ್ಯಾನಂತ. 16 ರೂಪಾಯಿ ಅಷ್ಟೇ ನಾನು ಕೊಟ್ಟೀನಿ ರೀ ಅವನಿಗೆ. 16 ರೂಪಾಯಿ ಅಷ್ಟೇ ಕೊಟ್ಟು 2.5 ಬಾಟ್ಲಿ, 2.5 ಲೀಟ್ರಿನ ಬಾಟ್ಲಿ ಕೊಡ್ತೀನಿ.
ಹೊರಗೆ ತೊಗೊಳಕ್ ಹೋದ್ರೆ 100 ರೂಪಾಯಿ ಅದ.
ಹಾಂ, 100 ರೂಪಾಯಿ ಅಂತ ನೋಡ್ರಿ. ಚಲೋ ಆತು ಬಿಡಪ್ಪ. ತೊಳ್ಕೊಂಬಂದ್ರಿ. ಪೈಪ್ ತೊಗೊಂತಿ ಮೇಲೆ ಒಳಗೆ ನೀನು ಅಲ್ಲಿ ಪಟ ಪಟ ತುಂಬಿಡು. ಇಲ್ಲೊಂದಿಷ್ಟು ತುಂಬಿ ಇದು ಮಾಡೋಣ, ಹಾಸಿಗೆ ಒಗೆದು ಹಾಕ್ಬಿಡೋಣಂತ. ಅವ ಡನ್.
ಹಲೋ.
ಸರ್ ನೀವು
ಮಾಡಿನೂ ಒಂದೆರಡು ನಿಮಿಷ ಆಗಿ ನೋಡಲ್ಲ, ಬಂದ್ಬಿಡ್ತದೆ ಜಲ್ದಿನ. ಹೌದು.
ಇಲ್ಲ, ದರ್ಗಾ ಕೇಳ್ರಿ ಸರ್, ಬಿ ಫಾತಿಮ್ ದರ್ಗಾ ಅಂತ ಹೇಳಿ.
ಅಡ್ರೆಸ್ ಹಾಕತ್ತಾನ. ಕೋಕಾ ಕೋಲಾ ಅಂತದ.
ತುಮಾರಿ.
ನೋಡ್ರಿಪ್ಪ, 16 ರೂಪಾಯಿದ ದೊಡ್ಡ ಬಾಟ್ಲಿನ ಬಂತ್ರಿ. ಕುಂದ್ರ ಬಜ, ನೀವು ಕುಡಿಂದ್ರಿ, ಮಾಮೂಗ್ ಸ್ವಲ್ಪ ಕುಡೀರಿ. ಕೋಕಾ ಕೋಲಾ ಪಾರ್ಟಿ ರೀ ಈಗ.
ಏ.
ಅದು ಬುರುಗ್ ಅಷ್ಟ ಬರತ್ತಿ ಕೆಳಗ, ಅಲ್ಲಿ ಕಾಣಿಸ್ ಅಷ್ಟಾಗಿರುತ್ತೆ ಅದು. ಹ್ಞೂ, ಅಷ್ಟ ಆಕೈತೆ ಅದು.
ಏ, ಬರ್ಬೇಡ ಬರ್ಬೇಡ, ಬಿ ಏನ್ ಜಾತ ಗ್ಯಾಸ್ ಕೆಮಿಕಲ್ ಹಾಕ್ತಾರ ಅದಕ್ಕೆ.
ಹೌದು ಹೌದ್ರಿ.
ಅಮೇರಿಕ ಕಂಪ್ನಿ ಎಲ್ಲ ಇವು.
ಲೆಕ್ಕ ಗ್ಲಾಸ್.
ಕೊಡ್ರಿ. ಅಯ್ಯೇ, ಹಾಕೋರಿ ಇನ್ನೊಂದ್ ಸ್ವಲ್ಪ. ಅಷ್ಟು ಹಾಕೊಂಡ್ ಐತ್ರಿ, ಯಾರು ಕುಡಿಬೇಕು ಅದನ್ನ? ನಮ್ಮ ಬಾಬಾರು ಬಂದಾರ್ರಿ, ನಮ್ಮ ರೇಷ್ಮಾಪ್ ಬಂದಾಳ, ನಮ್ಮ ಸೋಫಿಯಾರು ಬಂದಾರ್ರಿ, ನಮ್ಮ ಸೋಫಿಯಾರ ಮನೆಯವರು ಅಂದ್ರೆ ನಮ್ಮ ಮಳೆಯಾರು ಬಂದಾರ್ರಿ. ಚಾ ಬಿಸಿಟ್ಟಿನ್ರಿ. ಅವಲಕ್ಕಿ ಮಾಡ್ಬೇಕಂತಂದೆ ರೀ, ಅವರು ಉಪ್ಪಿಟ್ಟು ತಿಂದಾರಂತ್ರಿ ಇಬ್ಬರು ಮುಂದೆ. ಏ ಬಸ್ ಕುಂದ್ರಿ ನೀನು ಅಂತಂದ್ರೆ, ಹಾಗಾಗಿ ಒಂದು ಸ್ವಲ್ಪ ಚಾರ ಕೊಡ್ತೀನಿ ರೀ. ಕೊಬ್ಬರಿ ಖಾರ ಕೊಟ್ಟಿದ್ದೆ, ಕೊಬ್ಬರಿ ಖಾರ ತಿಂದಾರ, ಈಗ ಚಾ ಕೊಡನ್ರಿ. ಇವ ಮತ್ತು ನಾನು ಇದು ಚಾ ಹಾಕಿದ್ದೀನಿ ರೀ. ನಮ್ಮ ಇವ್ರು ಬಂದ ಆಶಾಪರ್, ನಮ್ಮ ಸುಮ್ಮನವ್ರು ಬಂದರೆ ಚಾ ಹಾಕಿದ್ದೀನಿ ರೀ. ಮತ್ತು ನಮ್ಮ ಸ್ವಲ್ಪ ನಗಾಕತ್ತಾಳ್ರಿ ಹಾಕಿದ್ರೆ ನಗು ಮುಖ ರೀ. ನೋಡ್ರಿ, ಹೇಳ್ತಾಳ್ರಿ ಮತ್ತೆ. ಇದು ನೋಡ್ರಿ, ನಮ್ಮ ಅಳಿಯರು ನಮ್ಮ ಮಗಳು ಬಂದು ಕೊಟ್ರಿ ಈಗ ಇದನ್ನ ರೀ. ಇದು ಕೊಬ್ಬರಿ.
arshiya, मैं जाकर
ಹಾಂ, ನಮ್ಮ ಅಪ್ಪಾರು ಬಂದಾರ ನೋಡ್ರಿಪ್ಪ. ನಮ್ಮ ಸುಲ್ತಾನ್ ತಾಗಲೇ ಬಂದಾನ್ರಿ. ನಮ್ಮ ಸುಲ್ತಾನ್ ಇದು ಮಾಡಿಸಿ ಪರಿಚಯ ಮಾಡ್ಸೀವಿ.
ಮಾಡ್ತೀರಾ?
ಹಾಂ, ಮಾಡ್ಸೀವಿ ರೀ. ಹಾಂ, ನಮ್ಮ ಬೇಜಾನ್ರ ಆಗಲ್ಲ ಬಂದಾರ್ರಿ.
ಯಾರಿಗ್ ಗೊತ್ತೇ ಇಲ್ಲಲ್ಲ ಸುಲ್ತಾನ. ಸುಲ್ತಾನ್ರು ಯಾರಿಗ್ ಗೊತ್ತಿಲ್ಲ.
ಗೊತ್ತಿಲ್ರಿ.
ನಿಂದು ಗೊತ್ತಿಲ್ಪ ಯಾರಿಗೂ.
ನಂದು ಯಾರಿಗ್ ಗೊತ್ತಿಲ್ವಾ?
ಆಕಿ ನಮ್ಮ ಅತ್ತಿ ನೋಡ್ರಿ.
ಹಾಂ, ಇವಾಗ ಪರಿಚಯ ನಿಮ್ದು.
ನೋಡ್ಯಾರ ತಗೋ, ನೋಡ್ಯಾರ ತಗೋ.
ತಡ್ರಿ, ಇವ್ರು ಹೊರಗೊಂಟ್ರಿ ಕಪ್ಪ.
ಹಾಂ, ಇಲ್ಲಿ ನಮ್ಮ ಸಾನಿಯರಿ, ನಮ್ಮ ತಮ್ಮನ್ನ, ನಮ್ಮ ಅಪ್ಪ ಸುಮ್ಮನ್ನ ಈ ಬಂದ್. ಹಾಂ, ಎರಡು ಬಕ್ಕ. ಹ್ಞೂ, ಬಕ್ಕ. ಆ ಬೇಕಿನ ಮುಂದೆ ಕುತ್ಕೊಂಡಾರ ಅವ್ರ.
ಬಿಲ್ಲಿ ದ್ರಾಕ್ಷ ಕೊಡತ್ತ ಮಣ.
अभी चाय पी तो अभी छोड़ के पियोगे ते।
ಸಹನಾ
ಬಾಯ್.
ಕುಂದ್ರಿ ಅಪ್ಪ.
ಇಲ್ರಿ, ಓಕೆನ್ರಿ.
ಏ ಕುಂದ್ರಿ, ಹೋಗಂತ ಕುಂದ್ರಿ.
8 ಗಂಟೆ ಆತ ಆಗ್ಲೇ.
ಇನ್ನೂ ಸ್ವಲ್ಪ ಹೊತ್ತು ಕುಂದ್ರಿ.
ಬೇಡ, 8 ಗಂಟೆ ಆತು.
ನಮಗೂ ಬೆಳಗ್ಗೆ ಇದ್ದ ಕೆಲಸ ಮಾಡಿ ಮಾಡಿ ಬೇಜಾರಾಗೈತಿ, ಕುಂದ್ರ.
ಇಲ್ಲಿ ಯಾರು ತಗೊಂಡ್ರೆ ಸ್ವಲ್ಪ ಯಾರು ತಗೊಂಡ್ರೆ?
ಸುಮ್ಮನೆ ಮಾತಾಡ್ಕೊಂತ. ಹ್ಞೂ, ಸ್ವಲ್ಪ ಯಾರು ತಗೊಂಬಂದಾರಪ್ಪ.
ಬ್ಯಾಡ ಬಿಡ್ರಿ, ದಿನಾಲು ಕೊಬ್ಬರಿ ಖಾರ. ಹಂಗ ನೀವು ಪೈಲಾನ್ ಹಾಕಿರಿ ಈಗ.
ಹ್ಞೂ, ಎಲ್ಲಿ ನಿಮಗೆ ನಿನ್ ಮಾಡಿದ್ರೆ ನಿಮ್ಗೆ ಅರ್ಧ ಕಟ್ಟಿದ್ದೆ, ಇವತ್ತು ಆಕಿಗೆ ಅರ್ಧ ಕಟ್ಟಿದ್ದೆ, ಮತ್ತೆ ಮಾಡ್ಬೇಕ್ರಿ ಈಗ.
ಹೌದನ್ರಿ?
ಹಾಂ, ಖಾಲಿ ಆತು. ಮತ್ತೆ ಅದು ಇಟ್ಟಿಟ್ಟು ಕಟ್ಟಿದ್ರೆ ಚಲೋ ಅನ್ಸಂಗಿಲ್ಲರಿಪ್ಪ ಅದು. ಮನ್ಯಾಗ ಒಂದಿಟ್ಟು ಹೋಗಿ ಎಲ್ಲಾರು ತಿನ್ನೋರು ತಿನ್ಬೇಕಾ.
ಹೌದು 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 ಹೌದು, ಚಲೋ ಆಯ್ತು.
ಉಳ್ದಿದ್ದ ಅವ್ರಿಗೆ ಹಾಕಿದ್ದೆ ನೋಡ್ರಿ, ನಿನ್ನ ಅಷ್ಟು ಉಳ್ತಲ್ರಿ, ಅದು ಅವ್ರಿಗೆ ಹಾಕಿದ್ದೆ.
ಹ್ಞೂ
ಇವತ್ತು ಅರ್ಶಿ ಒಂದಿಷ್ಟು ತಿಂದಿದ್ರಿ ಎಲ್ಲರೂ, ಉಳ್ಕಿದ್ದೆ ಅವ್ರಿಗೆ ಹಾಕಿದೆ.
ಹ್ಞೂ.
ಈಗ ನಿಮಗೆ ಬಂದ್ರೆ ಯಾರಿಗೆ ಕೊಡೋಕಿಲ್ಲ ಅಲ್ಲ ಈಗ ನೋಡಿ ಮತ್ತೆ.
ಇಲ್ಲಿ ಬಿಡ್ರಿಪ್ಪ, ಬೇಡ.
ಹಾಂ, ಇಲ್ಲಿ ನೀರು ತುಂಬಾಕತ್ತೀರಿಪ್ಪ.
ಬರ್ಲ ನಾನು?
ಹಾಂ, ಹೋಗಿ ಬರ್ರಿಪ್ಪ. ಕುಂದ್ರ ಅಂತ ಹೇಳಿದ್ರೆ ಕುಂದ್ರವಲ್ರಿ.
ಜಾಗ್ರತೆ ಮಾಡ್ಬೇಕು.
ಅಭಿಚ ರೊಕ್ಕ ಬೇಟ್ನ್ಯಾಗ ಚೊಡ್ಕೊ.
एक घंटा करते हो 9 बजे तक।
8:30.
ಅಮ್ಮನ ಕಡೆ. ಹ್ಞೂ ಹ್ಞೂ ನಮ್ಮ ಸಾಲಿಯಾರು ಬಂದ್ರಿಪ್ಪ, ನಮ್ಮ ಪರಿನ ಸಲ್ಮಾನ ನಮ್ಮ ಸಾಲಿಯ ಬರ್ರಿ ಬಾ. ನೋಡ್ರಿ ನಮ್ಮ ಸಾಲಿಯಾರು ಡಬ್ಬಿ ಬಂದ್ರಿ. ಸಂಜೆ ಮುಂದೆ ಫೋನ್ ಮಾಡಿ ಹೇಳಿದ್ರು, ಅಡುಗೆ ತೊಗೊಂಬರತ್ತೀನಿ ರೀ, ಮತ್ತೆ ಮಾಡಿಗಿಡ್ರಿ ನೀವು ಅಂತೇಳಂದು. ಮಾಡಂತ ಸ್ಟೇಜ್ ಒಳಗಿಲ್ ತಗೋರ್ ನಾನು ಅಂತ ಹೇಳಿದ್ದೆ ನಾನು. ಮಾಡಂತ ಸ್ಟೇಜ್ ಒಳಗಿಲ್ ತಗೋರ್ ನಾನು, ಹಂಗಾದ್ರೆ ಚಲೋ ಹತ್ತು ತೊಗೊಂಬರ್ರಿ ಅಂತ ಹೇಳಂದು. ನೋಡಿ ನಾಳೆ ಕೌದಿ ಎಲ್ಲ ನೋಡಿದಿನ ಹೊರಗೆ.
ಕೌದಿ ಎಷ್ಟು ಅದಾವ ನೋಡು.
ಹ್ಞೂ ಜಗ್ಗದ ಅಲ್ಲಿ ಒಂದಿಷ್ಟು ಹೋಗದ ಹಾಕಿವಿ ಈಗ.
ಹೌದು, ಅವ್ರ ಅಪ್ಪನ ಕರಿಬೇಕಿಲ್ಲ ಅದನವ.
ಹ್ಞೂ ಕೂತ್ಕೊಂಡ್ರ ಆರಾಮ
ಕರಿಬೇಕಿಲ್ಲ.
ಕುಂದ್ರಿ, ಚಾ ತೊಗೊಂಬರ್ತೀನಿ ಮಾ. ಇಲ್ಲಿ ಹಾಸಿಗೆ ಹೋಗ್ಯಾಕತ್ತೀವ್ರಿ ನಾವು. ಟಮಾಟೆ ಹಣ್ಣು ಇಲ್ಲ ನಮ್ಮ ಮನ್ಯಾಗ, ಟಮಾಟೆ ಹಣ್ಣು ತಂದಿಲ್ಲ. ಹೌದು ತೊಗೊಂಬಂದಿಲ್ಲ. ಹಾಸಿಗೆ ಹೋಗೋದು ಹಾಕಿ ಹೋಕ್ಕೀನಿ ರೀ. ಇಲ್ಲಿ ನೋಡ್ರಿಪ್ಪ ನಮ್ಮ ಪರಿವಿನ ದೊಡ್ಡ ಡಬ್ಬ್ಯಾಗ ಅನ್ನ ಸ್ವಲ್ಪ ಸ್ವಲ್ಪ ಕಟ್ಕೊಂಬರಂಗಿಲ್ಲ ಅದು. ದೊಡ್ಡದೊಂದು ಡಬ್ರು ತುಂಬತೈತೇನು ಈಗ ಅದು. ಹ್ಞೂ ಆಮೇಲೆ ಕಡೆ ಇದು ಕೊಬ್ಬರಿ ಉಂಡೆ ರೀ, ಕೊಬ್ಬರಿ ಉಂಡೆ ಮಾಡ್ಕೊಂಡು ಕಟ್ಕೊಂಬ.
अरे फोन में गाड़ी का
ಆಮೇಲೆ ಇದು ಜಿಗಿರಿ ಪಲ್ಯ.
टार्च लगा मुए
ಇಲ್ಲಿ ಒಂದು ಎರಡು ಡಬ್ಬ
तो हाथ तो काटो है।
ಚಿಕನ್ ಪಲ್ಯ ರೀ. ಇದು ಚಿಕನ್ ಪಲ್ಯ, ಇದು ದಾಲ್ಚೆ ಇದ್ದಿರ್ಬೇಕು.
इधर तो मार मामू है,
ಇದು ದಾಲ್ಚೆ.
इधर को मारे ऐसा देखिए।
ಇಷ್ಟಕ್ಕೊಂದು ಅಡುಗೆ ಕಟ್ಕೊಂಬಂದಾಡ್ರಿ ಪೈಕಿನ. ಆರಿಪ್ಪ ನಾ ಇದನ್ನ ತೊಗೊಂಬರ್ಲೆ ಟಮಾಟೆ ಹಣ್ಣ?
ಹಾ, ತಗೊಂಬ.
ಹಾಂ ಟಮಾಟೆ ಹಣ್ಣು ತೊಗೊಂಬರಂತಾರೆ ಹೋಗಿ ನಾನು. ಆದ್ರೆ ಯಾವ ತೆಳ್ಳನ್ ರಗ್ಗ ಅಷ್ಟು ಅದಾವು, ಕೌದಿ ಎಲ್ಲ ಒಗದು ಹಾಕಿದೆ. ಅಮ್ಮ ನಮ್ಮ ಮೊಮ್ಮಗಳು ಕೂಡ ಹೋಗಿವಲ್ರಕ್ರಿ ಅವನು. ಯಾಕಂತ ಹೇಳಿದ್ರೆ ಅಮ್ಮನೂ ಬರಾಕತ್ತಾರ ಈಗ, ಹಂಗಾಗಿ ಹೊಂಟಿರಿ. ಇಲ್ಲಂತಂದ್ರೆ ಒಂದೆರಡು ಇವನ್ನ ನಾನು ಒಗದು ಬಿಡ್ತಿದ್ದೆ ರೀ. ಅಮ್ಮಗೆ ಮತ್ತೆ ಜೋರು ಜೋರು ಹೋಗೋದು ಅಂತಾರೆ ಅವ್ರು. ಅವ್ರಿಗೆ ಅದೆಲ್ಲ ನಾ ಹಿಡ್ಕೊಂಡು ಅವ್ರ ಕೈ ಹಿಡ್ಕೊಂಡು ಬರ್ತಾರೆ ನನಗೆ ರೀ ಅವ್ರು. ಹಾಗಾಗಿ ಕರ್ಕೊಂಬರ್ತೀನಿ ರೀ ಹೋಗಿ ಅಮ್ಮಗೆ.
मजे क्या बोल रहा है?
ಅಣ್ಣ ತಂಗಿ ಜಗಳ ನಡೆದೈತ್ರಿ ಇಲ್ಲಿ. ಅವ್ನು ಹೇಳಂಗಿಲ್ಲ ಅವ ಆಸಿಪ, ತಂಗಿಯರ್ ಹೇಳ್ತಾನ ಲಗುನ ಅವ್ನು. ಏ ಕುಂದ್ರ ಬಿರು ಹೊಂಟ್ರಲ್ಲ?
ಓಕೆ ಮೇಡಮ್,
ಹಾಂ ಖಾನಾ ಊಟ ಮಾಡಿ ಊಟ ಮಾಡಿ ಇಲ್ಲಿ ಬಂದಿದ್ರಿ ನೀವು?
ಊಟ ಮಾಡೇನಿ. ಹಾ, ಮಮ್ಮಿ ಮಧ್ಯಾಹ್ನ ಏನು ಉಂಡಿದ್ದಿಲ್ಲ ಸ್ಕೂಲ್ನಾಗ.
ಚಲೋ ಇದ್ರಿ ಬಿಡುವ ನೀವು. ಈ ಒಂದು ಬರ್ತಡೇ ಇದೆ ಅಂತ್ರಿಪ್ಪ, ಹ್ಯಾಪಿ ಬರ್ತ್ಡೇ ಸಲ್ಮಾನ್.
ಬಿಸಿಬೇಳೆ ಬಾತ್ ಬಂದಿತ್ತು. Thank bisibele Baat ಬಂದಿತ್ತು ಮಧ್ಯಾಹ್ನ.
ಅಯ್ಯೋ ಡಬ್ಬಿನೂ ತೊಳ್ಯಾಕತ್ಲ ರೀ ಪಾಗಲಿಗೆ, ತೊಳಿಬಾರ್ದಾಗಿತ್ಲೆ ಕುಂದ್ರದಿದ್ರು ಅವ್ರಿನ್ನ.
काम बोलो लाइट के बाजू देखो।
ಬಿಡಾತೇನೋ ಡಬ್ಬಿ ತೊಳೆ ಮಟ.
ಬರ್ರಿನಾ ಕುಂದ್ರ ಹೋಗ.
ಓಕೆ, ನಾವು
हाँ
ಊಟ ಮಾಡಿ ಹೋಗ್ತಿದ್ದ ಹೋಗಿದ್ದಲ್ಲ, ಊಟ ಮಾಡ್ಕೊಂಡಿಲ್ಲೇ.
ಸಲ್ಮಾನ
ಅದು ಏನು ಚಲೋ ಕಟ್ಕೊಂಬಂದಿರಿ ಅಡುಗೆನ
बाबा है।
ಭಯ್ಯ.
ಬಂದ್ರ ಬಿಸಿ ಅದನೋ ಬಿಸಿನೀರು. ನಮ್ಮ ಬಾಬಾರಿಪ್ಪ ಮತ್ತೆ ಹೋಗಿ ಒಮ್ಮೆ ತೋರ್ಸ್ಕೊಂಬಂದ್ರಿ. ಈಗ ಮತ್ತೊಮ್ಮೆ ಬೆಳಗ್ಗೆ ಎದ್ದು ತೋರ್ಸ್ಕೊಂಬಂದ್ರ ಅಮ್ಮ ಹೋಗಿ ಕಡಿಮೆ ಆಗಿದ್ದಿಲ್ಲ ನಮ್ಮಮ್ಮ ಇವರು ಹೋಗಿದ್ರು. ಮತ್ತು ಈಗ ಅಲ್ಲಿ ಕುಲಕರ್ಣಿ ಡಾಕ್ಟ್ರ್ ಅಂದ್ರ ಮತ್ತೆ ಅಲ್ಲಿ ಕರ್ಕೊಂಡು ಹೋದ್ರು. ಈಗ ಗಂಜಿ ಮಾಡಿದ್ರಿ ಅವ್ರಿಗೆ, ನಮ್ಮ ಬಾಬಾರಿಗೆ ಗಂಜಿ ಹಾಕಿ ಕೊಡ್ತೀನಿ ರೀ.
ನಮ್ಮ ಅಪ್ಪಾರ ಸುಮ್ಮನವ್ರು ಎಲ್ಲರೂ ಕಡೆ ಹೋಗಿದ್ರು, ತೋರ್ಸ್ಕೊಂಬಂದ್ರೆ. ಹಾಂ, ಚಲೋ ಆತ್ ಬಿಡು. ಅವ್ರಿಗೆ ಮಾಲ್ ಬೇರೆ ಗಂಜಿನ ಕುಡಿಸ್ಬಿಡ ನಾ ಗಂಜಿ ಆತೀಗ. ಹಾಂ, ಗಂಜಿ ಕುಡ್ದಂದ್ರೆ ಗುಳಿಗೆ ತೊಗೊಂತಾರ. ಹ್ಞೂ, ಆಯ್ತು, ಕೊಡ್ತೀನಿ ತಡಿ. ಇವಾಗ ನಮ್ದೆಲ್ಲ ಕೆಲಸ ಮುಗೀತ್ರಿಪ್ಪ. ಕೌದಿ ಅದೆಲ್ಲ ಹೋಗ್ಯಾವ, ಮತ್ತು ಬಾಂಡೆ ಆಗಿದ್ದು, ಮತ್ತೆಲ್ಲ ಬಾಂಡೆ ತಿಕ್ಕಿಟ್ಟು ಮತ್ತು ಹೋಗಿ ಅಮ್ಮನ ಕರ್ಕೊಂಬಂದು ಇವತ್ತು ರಗಡ್ ರಗಡ ಐತೆ. ನಾ ಕಾಲು ಮುಂದಕ್ಕೆ ಹಾಕಿದವು ಹಿಂದೆ ಹೇಳಕತ್ತಾರ ನನಗೆ. ಹೇಳಿ ಯಾರೋ ಒಬ್ರು ಕಮೆಂಟ್ ಮಾಡ್ರಿ, ಕಾಲು ನುಸ್ತಾ ಇಲ್ಲ ಏನ್ರಿ ನೀವು ಅಂತೇಳಂದು. ವಿಪರೀತ ಅಂದ್ರೆ ವಿಪರೀತ ಕಾಲು ನುಸಾಕತ್ತಾವ ನೋಡ್ರಿಪ್ಪ. ಇವು ಯಾರೋ ನಾ ಕಾಲು ಅಂದಂಗೆ ಅಷ್ಟು ನೋವಾಗ್ಯಾವ್ರಿ ನನಗೆ. ನಿಜ ಹೇಳ್ಬೇಕಂದ್ರೆ ನಿನ್ನೆ ಗುಳಿಗೆ ತೊಗೊಂಡಿನಿ ರೀ, ಮೊನ್ನೆ ಗುಳಿಗೆ ತೊಗೊಂಡಿನಿ, ಇವತ್ತು ಗುಳಿಗೆ ತೊಗೊಂಡೀನಿ ರೀ. ಅಮ್ಮನ ಕಡೆಯಿಂದ ತೊಗೊಂಬಂದಿ ನೋಡ್ರಿ, ನನ್ನ ಕಡೆ ಇಲ್ರಿ. ಅವು ಕೈಕಾಲರ ಗುಳಿಗೆ, ಕೈಕಾಲರ ಗುಳಿಗೆ ಅಂತೀನಿ ರೀ. ಅವ್ರು ತಲೆ ಗುಳಿಗೆ ಕೊಡ್ತಾರೆ, ಅಮ್ಮ ಇವು ಕೈಕಾಲರಿಗೆ ಬರ್ತಾವ ತಗೋ ಅಂತೇಳಿ ಅಂದ್ ಹ್ಞೂ ಅಂತೇಳಿ ನಾನು ತೊಗೊಂಡ್ ಬರಾಕತ್ತೀನಿ ರೀ ಬಂದು.
ಹಾ.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.